ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು 5ನೇ ಅಧ್ಯಾಯವಾಗಿರುವ ಕರ್ಮ ಸನ್ಯಾಸ ಯೋಗದ 11ನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಕಾಯೇನ ಮನಸಾ ಬುದ್ಧ್ಯಾ ಕೇವಲೈರಿಂದ್ರಿಯೈರಪಿ ಯೋಗಿನಃ ಕರ್ಮ ಕುರ್ವಂತಿ ಸಂಗಂ ತ್ಯಕ್ತ್ವಾತ್ಮಶುದ್ಧಯೇ. ಕೇವಲ ದೇಹ, ಮನಸ್ಸು, ಬುದ್ಧಿ, ಇಂದ್ರಿಯಗಳಿಂದ ಯೋಗಿಗಳು ಸಂಘವನ್ನು ಬಿಟ್ಟು ಆತ್ಮಶುದ್ಧಿಗಾಗಿ ಕರ್ಮವನ್ನು ಮಾಡುತ್ತಾರೆ ಎಂಬ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಇಲ್ಲಿ ಕರ್ಮ ಮಾಡುವುದಕ್ಕೆ ಮತ್ತೊಂದು ದೃಷ್ಟಿಯನ್ನ ಶ್ರೀಕೃಷ್ಣ ತರ್ತಾ ಇದ್ದಾನೆ. ಸಂಪೂರ್ಣವಾಗಿ ಫಲಾಸಕ್ತನಾಗದಿರಲು ಒಬ್ಬನಿಗೆ ಸಾಧ್ಯವಿಲ್ಲದೇ ಇರಬಹುದು. ಆದರೆ ತನ್ನ ಅಹಂಕಾರವನ್ನ ಭಗವಂತನಿಗೆ ಅರ್ಪಿಸಿ ಒಂದು ನಿಮಿತ್ತವಾಗುವಂಥ ಸ್ಥಿತಿಗೆ ಒಬ್ಬ ಬಂದಿಲ್ಲದೆ ಇರಬಹುದು. ಅವನು ಇನ್ನೂ ಸಾಧನಾವಸ್ಥೆಯೇ ಇರುವವನಂಥವನಾಗಿರಬಹುದು. ಆದರೆ ಅಂತಹವನು ಕರ್ಮ ಮಾಡುವುದಕ್ಕೆ ಒಂದು ದೃಷ್ಟಿಯನ್ನ ಕೊಡ್ತಾ ಇದ್ದಾನೆ. ಅದೇ ಇಲ್ಲಿ ಚಿತ್ತಶುದ್ಧಿಗಾಗಿ ಕರ್ಮ ಮಾಡಬೇಕು ಅನ್ನುವಂಥದ್ದು. ಆತ ತನ್ನಿಂದ ಹೊರಗಡೆ ಇರುವಂಥ ಪ್ರಪಂಚವನ್ನ ಬದಲಾಯಿಸಬೇಕೆಂದಾಗ್ಲಿ ಅಥವಾ ಅದನ್ನ ಉತ್ತಮ ಸ್ಥಿತಿಗೆ ತರಬೇಕೆಂದಾಗ್ಲಿ ಅದನ್ನು ಮಾಡೋದಿಲ್ಲ. ಬದಲಿಗೆ ಯಾವುದೇ ಕರ್ಮವನ್ನ ಮಾಡಿಕೊಂಡು ಹೋದಾಗ್ಲೂ ಕೂಡ ಅದನ್ನ ಅನಾಸಕ್ತನಾಗಿ, ಅಂದ್ರೆ ತಾನು ಮಾಡ್ತಿರುವಂಥ ಕೆಲಸ ಶ್ರೇಷ್ಠ ಎಂದು ತಿಳಿಯುತ್ತಿದ್ದಂತೆ ಅದನ್ನ ಭಗವಂತನಿಗೆ ಶ್ರೇಷ್ಠವಾದದ್ದನ್ನ ಅರ್ಪಿಸ್ತಾ ಇದ್ದೇನೆ ಅಂತ ಹೇಳಿ ಕಾರ್ಯ ಮಾಡುವಂಥದ್ದು. ಇದು ಅವನ ಚಿತ್ತವನ್ನ ಶುದ್ಧಿ ಮಾಡುತ್ತೆ. ಚಿತ್ತಶುದ್ಧಿಯೇ ಅವನ ಗುರಿ, ಚಿತ್ತಶುದ್ಧಿಯೇ ಅವನು ನಿರೀಕ್ಷಿಸುವಂತಹ ಫಲ.
ಅವನು ತನ್ನ ಅಧೀನದಲ್ಲಿರುವಂತಹ ದೇಹ, ಮನಸ್ಸು, ಬುದ್ಧಿ, ಇಂದ್ರಿಯಗಳ ಮೂಲಕ ಕೆಲಸ ಮಾಡ್ತಾನೆ. ಇಲ್ಲಿ ಶ್ರೀಕೃಷ್ಣ ಕೇವಲ ದೇಹ, ಮನಸ್ಸು, ಬುದ್ಧಿ, ಇಂದ್ರಿಯ ಅಂತ ಹೇಳಿ ಒಂದು ಪದಗಳನ್ನು ಉಪಯೋಗಿಸ್ತಿದ್ದಾನೆಯೇ ಹೊರತು ಅದಕ್ಕಿಂತ ಹೆಚ್ಚಿನದೇನಲ್ಲ. ಕೆಲಸಕ್ಕೆ ಮಾತ್ರ ಅವನು ತನ್ನ ಸರ್ವಸ್ವವನ್ನೂ ಕೂಡ ಅರ್ಪಿಸಿ ಅದರಲ್ಲೇ ತನ್ಮಯನಾಗಿ ಹೋಗುವಂಥದ್ದಲ್ಲ. ದೇಹ ಮತ್ತು ಇಂದ್ರಿಯಗಳ ಮೂಲಕ ಕೃಷ್ಣ ಹಲವು ಕೆಲಸಗಳನ್ನ ಮಾಡ್ತಾ ಇದ್ದಾನೆ. ಎಷ್ಟೋ ಕೆಲಸಗಳನ್ನ ಆತ ಮಾಡ್ತಾ ಇದ್ದಾನೆ. ಸುಮ್ಮನೆ ಎಲ್ಲವನ್ನ ದೇಹ ಇಂದ್ರಿಯಗಳನ್ನೆಲ್ಲ ತೊರೆದು ಜೀವನದಲ್ಲಿ ಸುಮ್ಮನೆ ಕೂತ್ಕೊಂಬಿಡಿ ಅಂತ ಹೇಳಿ ಕೃಷ್ಣ ಹೇಳ್ತಾ ಇಲ್ಲ. ನಮ್ಮಲ್ಲಿರುವಂತಹ ದೇಹ ಇಂದ್ರಿಯಗಳನ್ನ ಸದ್ಬಳಕೆ ಮಾಡಿ ಅಂತ ಹೇಳಿ ಇಲ್ಲಿ ತಿಳಿಸ್ತಾ ಇರುವಂಥದ್ದು. ಮನಸ್ಸಿನಿಂದ ಕಲ್ಪನೆ, ಸ್ಮೃತಿಯಿಂದ ಚಿಂತನೆ, ಇವುಗಳನ್ನೆಲ್ಲ ನಡೆಸಿದಾಗ ನಾವು ಜೀವನದಲ್ಲಿ ಸಮೃದ್ಧತೆಯನ್ನ ಕಾಣಬಹುದು. ಆದರೆ ಕೆಲಸಕ್ಕೆ ಎಷ್ಟು ಬೇಕೋ ಅಷ್ಟನ್ನ ನಾವು ಉಪಯೋಗಿಸ್ಬೇಕು. ಸುಮ್ಮನೆ ಅದನ್ನ ಕುರಿತು ಚಿಂತಿಸುತ್ತಾ ಅದರ ಸುತ್ತಲೂ ಸುತ್ತುತ್ತಿರುವುದಿಲ್ಲ. ಬುದ್ಧಿಯಿಂದ ಅಮೋಘವಾದ ಕೆಲಸವನ್ನ ಮಾಡುತ್ತಾನೆ, ಅದರ ಬಗ್ಗೆ ತರ್ಕ ಮಾಡ್ತಾನೆ, ಅದರ ಬಗ್ಗೆ ವಿಚಾರ ಮಾಡ್ತಾನೆ, ಜೊತೆಗೆ ಒಂದು ಊಹೆಗೂ ಕೂಡ ಬರ್ತಾನೆ. ಇದರಿಂದ ಹೊಸ ಹೊಸ ನಿಯಮಗಳನ್ನ ಅವನು ಕಂಡುಹಿಡಿತಾನೆ, ದೊಡ್ಡ ವಿಜ್ಞಾನಿಯಾಗ್ತಾನೆ. ಆದರೆ ಅದರಿಂದ ಬರುವಂಥ ಫಲಗಳಿಗೆ ಮಾತ್ರ ಅಂಟಿಕೊಂಡಿರುವುದಿಲ್ಲ. ಇದನ್ನೆಲ್ಲ ನಾನು ಸಾಧಿಸಿದವನು, ನನ್ನ ಬುದ್ಧಿ ಅತ್ಯಂತ ಪ್ರಚಂಡವಾಗಿರುವಂಥದ್ದು ಎಂದು ಹೊಗಳಿಸಿಕೊಳ್ಳಬೇಕೆಂಬ ಆಸೆಯೂ ಇಲ್ಲ. ಹಾಗಾದ್ರೆ ಅವನ ಯೋಗ್ಯತೆ ಅವನಿಗೇ ಗೊತ್ತಿಲ್ವೇ ಅಂತಂದ್ರೆ ಗೊತ್ತಿದೆ. ಆದರೆ ಅದರಿಂದ ಅವನ ತಲೆ ಏನು ತಿರುಗೋದಿಲ್ಲ. ಸಾಧಿಸಿರುವುದನ್ನ ಸಾಧಿಸಬೇಕಾಗಿರುವುದರೊಂದಿಗೆ ಹೋಲಿಸಿ ನೋಡಿದರೆ ನಾವು ಸಾಧಿಸಿದ್ದು ಎಷ್ಟು ಅಲ್ಪ ಅಂಥೇಳಿ ಗೊತ್ತಾಗತ್ತೆ. ಈ ಆಕರ್ಷಣ ಸಿದ್ಧಾಂತವನ್ನ ಕಂಡು ಹಿಡಿದಂತಹ ನ್ಯೂಟನ್ ಇವನ್ ಯಾರೋ ತುಂಬಾ ದೊಡ್ಡ ಮಹಾವಿಜ್ಞಾನಿ ಅಂತ ಹೇಳಿ ಅನ್ಕೊಳ್ಬಹುದು. ಆದರೆ ಪ್ರಪಂಚದಲ್ಲೇ ಅದ್ಭುತವಾದ ವೈಜ್ಞಾನಿಕ ರಹಸ್ಯವನ್ನ ಕಂಡು ಹಿಡಿದಿರೋನು ಅವನನ್ನ ಹೊಗಳ್ತಾ ಇದ್ದಾನೆ. ಇದನ್ನ ಕೇಳಿ ನ್ಯೂಟನ್ ಈ ಒಂದು ಉದಾಹರಣೆಯನ್ನ ಕೊಡ್ತಾನೆ. ಏನು, ಸಮುದ್ರದ ತೀರದಲ್ಲಿ ಬಂದು ಬೀಳುವಂತಹ ಕಪ್ಪೆ ಚಿಪ್ಪುಗಳನ್ನ ಕೈಯಲ್ಲಿ ತೆಗೆದುಕೊಂಡು ಆಡುತ್ತಿರುವಂಥ ಹುಡುಗನಂತೆ ನಾನು ಅಂತ ಹೇಳಿ ಹೇಳ್ತಾನೆ. ನನ್ನ ಕೈಯಲ್ಲಿರುವ ಕಪ್ಪೆ ಚಿಪ್ಪುಗಳಿಗಿಂತ ಅನರ್ಘ್ಯವಾದಂತಹ ಮುತ್ತುರತ್ನಗಳೆಲ್ಲ ಸಮುದ್ರದ ಒಳಗೇ ಬಿದ್ದಿವೆ ಅಂತ ಹೇಳಿ ಒಬ್ಬ ಮಹಾನ್ ವಿಜ್ಞಾನಿಯಾದಂಥ ನ್ಯೂಟನ್ ಹೇಳ್ತಾನೆ ಅಂತಂದ್ರೆ ಇನ್ನು ನಾವೆಲ್ಲ ಯಾವ ಕೆಲಸ ಮಾಡ್ತಾ ಇದ್ದೇವೆ ಗಮನಿಸಿ. ಅಂಥ ಮಹಾನ್ ವಿಜ್ಞಾನಿ ನಿಗರ್ವಿಯಾಗಿ ತಾನು ಮಾಡ್ತಿರುವಂಥ ಕೆಲಸಗಳನ್ನ ನೋಡ್ತಾ ಇದ್ದಾನೆ.
ಅಂಥ ಮೇರು ಪ್ರತಿಭೆಯ ಅಗಾಧ ವೈಜ್ಞಾನಿಕತೆಯನ್ನ ಈ ಜಗತ್ತಿಗೆ ಸಾರಿದಂತಹ ಒಬ್ಬ ಬುದ್ಧಿವಂತ ಮನುಷ್ಯ ನಾನು ಸಮುದ್ರದಲ್ಲಿ ಕಪ್ಪೆ ಚಿಪ್ಪಿಡ್ಕೊಂಡು ಆಟಾಡ್ತಿದ್ದೀನಿ ಅಷ್ಟೇ ಅಂತೇಳಿ ಹೇಳುವಾಗ ನಮಗೆ ಮರಳನ್ನ ಮುಟ್ಟುವಂಥ ಪ್ರಮೇಯವೂ ಇನ್ನೂ ಸಿಕ್ಕಿಲ್ಲ ಅನ್ಸುತ್ತೆ. ಹಾಗಾಗಿ ಕೇವಲ ಚಿತ್ತಶುದ್ಧಿಯನ್ನೇ ಗುರಿಯನ್ನಾಗಿ ಇಟ್ಟುಕೊಂಡ್ರೆ ಅಂಥವರಿಂದ ಪ್ರಪಂಚಕ್ಕೆ ಅಷ್ಟೊಂದು ಒಳ್ಳೆಯದು ಆಗದೇ ಇರಬಹುದು ಹಾಗಂತೇಳಿ ನಾವು ಭಾವಿಸಬಹುದು. ಆದರೆ ಪ್ರಪಂಚಕ್ಕೆ ಒಳ್ಳೆಯದನ್ನ ಮಾಡಬೇಕೆಂಬ ಉದ್ದೇಶದಿಂದ ಮಾಡಿದರೆ ಮಾತ್ರ ಪ್ರಪಂಚಕ್ಕೆ ಒಳ್ಳೆಯದಾಗತ್ತೆ. ಆ ಉದ್ದೇಶವನ್ನ ಮರೆತು ನಮ್ಮ ಚಿತ್ತಶುದ್ಧಿಯನ್ನೇ ನಾವು ಆದರ್ಶವಾಗಿಟ್ಟುಕೊಂಡ್ರೆ ಪ್ರಪಂಚ ಹಾಳಾದ್ರೂ ಕೂಡ ಅದರಿಂದ ಅವನ ಚಿತ್ತಶುದ್ಧಿಗೆ ಸಹಾಯ ಆದ್ರೆ ಅವನದನ್ನ ಮಾಡಬಹುದಲ್ಲ ಅಂಥೇಳಿ ನಾವು ತರ್ಕಿಸಬಹುದು. ಹೊರಗೆ ನಾವು ನಷ್ಟ ಮಾಡಿದ್ರೆ ತಾನೇ ತನಗೆ ಶ್ರೇಯಸ್ಸು ಆಗತ್ತೆ ಅಂಥೇಳಿ ಅನ್ಕೊಳ್ಳೋದು ಬಹಳ ಸುಳ್ಳು. ಹೊರಗೆ ನಾವು ನಷ್ಟ ಮಾಡಿದ್ರೆ ತನಗೆ ಯಾವುದೇ ರೀತಿಯಾದಂಥ ಶ್ರೇಯಸ್ ಆಗೋದಿಲ್ಲ. ಬದಲಿಗೆ ಚಿತ್ತಶುದ್ಧಿಯ ಆದರ್ಶವನ್ನ ಇಟ್ಟುಕೊಂಡು ಕರ್ಮ ಮಾಡಿದ್ರೆ ಅವನು ಜೀವನದಲ್ಲಿ ಶ್ರೇಷ್ಠವಾದ ಕರ್ಮವನ್ನ ಮಾಡ್ತಾನೆ. ಇನ್ನು ಅವನು ಮಾಡಿದಂಥ ಕೆಲಸ ನಿಜವಾಗಿಯೂ ಕೂಡ ಲೋಕಕ್ಕೆ ಶ್ರೇಷ್ಠವಾದ ಕೆಲಸವೇ ಹೌದು. ಇದರಲ್ಲಿ ಯಾವ ಒಂದು ಸಂಶಯವೂ ಕೂಡ ಇಲ್ಲ. ಚಿತ್ತಶುದ್ಧಿಯ ಆದರ್ಶವನ್ನ ಇಟ್ಟುಕೊಂಡಿದ್ರೆ ಲೋಕಹಾನಿ ಎಂಬುದು ಅವನಿಂದ ಸಾಧ್ಯವೇ ಇಲ್ಲ. ಲೋಕೋದ್ಧಾರವೇ ಅವನಿಂದ ಆಗುವಂಥದ್ದು. ಇದು ಲೋಕೋದ್ಧಾರಕ್ಕಾಗಿ ಎಂಬ ದೊಡ್ಡ ಮಾತನ್ನ ಆಡೋದಿಲ್ಲ, ಆತ್ಮೋದ್ಧಾರಕ್ಕಾಗಿ ಎಂದು ದೈನ್ಯದಿಂದ ಹೇಳ್ತಾನೆ. ಲೋಕೋದ್ಧಾರ ಅಂಥೇಳಿ ಹೇಳಿದಾಗ ತಾನೇನೋ ಒಂದು ದೊಡ್ಡ ಮನುಷ್ಯ, ತನ್ನಿಂದ ಈ ಲೋಕ ಉದ್ಧಾರ ಆಗ್ತಿದೆ ಅನ್ನುವಂತಹ ಒಂದು ಅಹಂಕಾರದ ಭಾವ ನಮ್ಮಲ್ಲಿ ಮೂಡಬಹುದು. ಆದರೆ ಅದನ್ನೇ ನನ್ನ ಚಿತ್ತಶುದ್ಧಿಗಾಗಿ ನಾನು ಕೆಲಸ ಮಾಡ್ತಿದ್ದೇನೆ, ಚಿತ್ತ ಸಂತೈಸುವಿಕೆಗಾಗಿ ಈ ಕಾರ್ಯ ನಡೀತಾ ಇದೆ, ತನ್ನ ಆತ್ಮದ ಉದ್ಧಾರಕ್ಕಾಗಿಯೇ ಈ ಒಂದು ಕೆಲಸ ನಡೀತಿದೆ ಅಂಥೇಳಿ ಹೇಳಿದಾಗ ಅಲ್ಲಿ ನಮ್ಮಲ್ಲೊಂದು ಸಂಯಮತೆ ಮೂಡುತ್ತೆ, ದೈನ್ಯತೆ ನಮ್ಮ ಸುತ್ತ ಆವರಿಸುತ್ತೆ. ಹಾಗಾಗಿ ಅಂಥ ದೈನ್ಯತೆಯ ಬಾಳು ನಮ್ಮದಾಗಬೇಕು ಅಂತಂದ್ರೆ ನಾವು ಆತ್ಮೋದ್ಧಾರಕ್ಕಾಗಿ ಕೆಲಸ ನಡೀತಾ ಇದೆ ಅನ್ನುವಂಥ ಭಾವವನ್ನ ತಾಳ್ಬೇಕು. ಅದೇ ಈ ಜೀವನದ ಒಂದು ಪರಮ ಸತ್ಯ. ಹಾಗಾಗಿ ಕರ್ಮಯೋಗಿಯ ಪ್ರಯತ್ನವು ಆತ್ಮನಲ್ಲೇ ನೆಲೆಗೊಂಡು ತನ್ನ ಸುತ್ತಲೂ ನಡೆಯುತ್ತಿರುವಂತಹ ಘಟನೆಗಳಿಗೆ ಮತ್ತು ತನ್ನೊಳಗೆ ಆಗುತ್ತಿರುವಂತಹ ಮಾನಸಿಕ ವಿಕಾರಗಳಿಗೆ, ಕುತೂಹಲಗಳಿಗೆ ಸಾಕ್ಷಿಯಾಗಿ ಅಸಂಗನಾಗಿರುವುದೇ ಆಗಿದೆ. ಹೀಗೆ ಸಾಕ್ಷಿ ಭಾವದಿಂದ ಎಲ್ಲ ಘಟನೆಗಳನ್ನು ನೋಡುವವನು ಆತ್ಮನಲ್ಲ, ಅದು ಬುದ್ಧಿ ಉಪಹಿತ ಆತ್ಮ ಅಂತ ಹೇಳಿ. ಏಕೆಂದರೆ ಸಾಕ್ಷಿ ಭಾವದಿಂದ ನಾನು ಘಟನೆಗಳನ್ನೆಲ್ಲ ನೋಡ್ತಿದ್ದೇನೆ ಎಂಬ ಎಚ್ಚರಿಕೆ ಆಗ ನಮಗಿರುತ್ತೆ. ಆದುದರಿಂದ ಬುದ್ಧಿಯನ್ನ ದಾಟಿರುವಂಥ ವಸ್ತು ಈ ಆತ್ಮ ಎಂದು ಉಪನಿಷತ್ತುಗಳು ಕೂಡ ಹೇಳ್ತಾ ಇದ್ದಾವೆ. ಹಾಗಿದ್ಮೇಲೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಗಮನಿಸೋಣ ಬನ್ನಿ.
ಅಹಮಿಕೆಯ ತೀವ್ರತೆಗೆ ಮಣಿಯದಿರು ನರಿಯಂತೆ, ಅಹಮಿಕೆಯ ತೀವ್ರತೆಗೆ ಮಣಿಯದಿರು ನರಿಯಂತೆ, ದರ್ಪ ಸರ್ಪಕ್ಕೆ ನುರಿತ ಗಾರುಡಿಗನಾಗೂ. ಎಲ್ಲಿ ಮುಗ್ಧತೆ ಇದೆಯೋ ಇದೆ ಅಲ್ಲಿ ಸೌಂದರ್ಯ, ಎಲ್ಲಿ ಮುಗ್ಧತೆ ಇದೆಯೋ ಇದೆ ಅಲ್ಲಿ ಸೌಂದರ್ಯ. ಶರಣಾಗು ಸರಳತೆಗೆ ಮುದ್ದು ರಾಮ, ಶರಣಾಗು ಸರಳತೆಗೆ ಮುದ್ದು ರಾಮ. ಹಾಗಾಗಿ ನಾವು ಸದಾ ಅಹಮಿಕೆಯ ತೀವ್ರತೆಗೆ ಹೋದರೆ ಅದು ಮನುಷ್ಯನಾಗುವಂತಹ ಭಾವ ನಮ್ಮಲ್ಲಿ ಮೂಡಿಸೋದಿಲ್ಲ. ಮುಗ್ಧತೆಯ ಸೌಂದರ್ಯವನ್ನು ನಾವು ತಾಳಿದ್ರೆ ಸರಳತೆಯಲ್ಲಿ ಬಾಳುವ ಮೂಲಕ ಭಗವಂತನಿಗೆ ಶರಣಾಗಬಹುದು ಎಂಬ ಅದ್ಭುತ ಮಾತನ್ನೇ ಇಲ್ಲಿ ಮುದ್ದುರಾಮನು ಕೂಡ ತಿಳಿಸ್ತಾ ಇದ್ದಾನೆ. ಅತ್ತ ಕಡೆ ನಮ್ಮ ಚಿತ್ತ ಹರಿಯಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.